ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋಭವ. tatvamasi ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ನಾವು ಏಪ್ರಿಲ್ ತಿಂಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಏಪ್ರಿಲ್ ತಿಂಗಳು ಇದು ತುಂಬ ಅದ್ಭುತವಾದಂಥ ಒಂದು ತಿಂಗಳು. ಈ ತಿಂಗಳಲ್ಲಿ ರಾಮನವಮಿ ಬರುತ್ತೆ. ರಾಮನವಮಿ ದಿವಸ ಪಾನಕ, ಕೋಸಂಬರಿ ಶ್ರೀರಾಮ ದೇವರಿಗೆ ನೈವೇದ್ಯವನ್ನು ಮಾಡಿ ನೀವು ಒಂದಷ್ಟು ಜನಕ್ಕೆ ಹಂಚಿದರೆ ಶುಭ ಫಲಗಳಾಗ್ತಕ್ಕಂಥದ್ದು ಆಗತ್ತೆ ಅನ್ನೋದು ಇದು ಅನಾದಿ ಕಾಲದಿಂದ ಬಂದಿರತಕ್ಕಂಥ ನಂಬಿಕೆ. ಮತ್ತು ಯಾರಿಗಾದರೂ ಬುಧ ವೀಕಿದ್ರೆ, ಬುಧ ದಶೆ ನಡೀತಾ ಇದ್ದರೆ ಅವರು ಕೂಡ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಪಾನಕ, ಕೋಸಂಬರಿ ನೈವೇದ್ಯ ಮಾಡಿ ಪ್ರಸಾದ ಒಂದು 10 ಜನಕ್ಕೆ ಹಂಚಿದರೆ ತುಂಬ ಒಳ್ಳೆಯದಾಗತ್ತೆ. ಈಗ ನಾವು ಮಾತಾಡ್ತಾ ಇರ್ತಕ್ಕಂಥ ರಾಶಿ ಧನುಸ್ಸು ರಾಶಿ. ಧನುಸ್ಸು ರಾಶಿಯವರಿಗೆ ಮುಖ್ಯವಾಗಿ ನೀವು ಮಾಡಬೇಕಾಗಿರೋದು ತಾಳ್ಮೆ, ತುಂಬ ಪೇಷನ್ಸಿಂದ ಇರಬೇಕು. ಏಪ್ರಿಲ್ ತಿಂಗಳಲ್ಲಿ ನಿಮಗೆ ತುಂಬ ಸ್ವಲ್ಪ ಅನಾನುಕೂಲನೇ ಅಂತ ಹೇಳಬೇಕು. ಸಾಕಷ್ಟು ಗ್ರಹಗಳು ನಿಮಗೆ ಫೇವರಬಲ್ ಆಗಿಲ್ಲ. 10ನೇ ಮನೆಯಲ್ಲಿರ್ತಕ್ಕಂಥ ಕೇತು ನ್ಯೂಟ್ರಲ್ ಆಗಿದ್ದರೂ ಉದ್ಯೋಗ ಅವಕಾಶಗಳು ಕಮ್ಮಿ, ಮತ್ತು ಪ್ರಮೋಷನ್ನು, ಇನ್ಕ್ರಿಮೆಂಟ್ ಇಂಥ ವಿಚಾರದಲ್ಲಿ ಕೂಡ ಡಿಲೇ ಆಗ್ತಕ್ಕಂಥದ್ದು. ಮತ್ತು ಸುಖದ ಭಾವದಲ್ಲಿ ಮುಖ್ಯವಾಗಿ ರಾಹು ಮತ್ತು ಶನಿ ಇದ್ದಾರೆ. ಸುಖದ ಭಾವದಲ್ಲಿ ಮತ್ತು ಗೃಹಸ್ಥಾನ, ವಾಹನ ಸ್ಥಾನ, ವಿದ್ಯಾಸ್ಥಾನ, ಮಾತೃಸ್ಥಾನ ಅಂತ ಕೂಡ ಕರಿತೀವಿ ನಾಲ್ಕನೇ ಮನೆಯನ್ನು. ನಾಲ್ಕನೇ ಮನೆಯಲ್ಲಿ ಪಾಪಗ್ರಹಗಳಿರೋದ್ರಿಂದ ವಿದ್ಯೆಯಲ್ಲಿ ಹೆಚ್ಚಾಗಿ ನೀವು ಪ್ರಯತ್ನವನ್ನು ಮಾಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು. ಮತ್ತು ಮಾತೃಸ್ಥಾನದಲ್ಲಿ ಕೂಡ ಇಷ್ಟು ಗ್ರಹಗಳಿರೋದ್ರಿಂದ ಹಿರಿಯರ ವಯಸ್ಸಾಗಿರೋರು ಯಾರಾದರೂ ತಾಯಿ ಇದ್ದರೆ ಆರೋಗ್ಯದ ಬಗ್ಗೆ ಕೂಡ ಸ್ವಲ್ಪ ಗಮನ ಕೊಡಬೇಕು. ಮುಖ್ಯವಾಗಿ ನಾಲ್ಕನೇ ಮನೆಯಲ್ಲಿರ್ತಕ್ಕಂಥ ರಾಹು ಮತ್ತು ಶನಿ ಸ್ವಲ್ಪ ನೆಮ್ಮದಿಯನ್ನು ಹಾಳು ಮಾಡ್ತಾರೆ. ಮುಖ್ಯವಾಗಿ ರಾಹು ಮತ್ತು ಶನಿ ಶಾಂತಿಯನ್ನು ಮಾಡಿಕೊಳ್ಳಿ. ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು ನಿತ್ಯ 11 ಸರ್ತಿ ಪಠನೆ ಮಾಡಿ. ರಾಹು ಸ್ತೋತ್ರ, ಶನಿ ಸ್ತೋತ್ರ, ಚಿಕ್ಕ ಚಿಕ್ಕ ಮಂತ್ರಗಳನ್ನು ಹೇಳ್ಕೊಳ್ಳಿ. ಓಂ ರಾಮ್ ರಾಹುವೇ ನಮಃ ದಿನ 108, ಓಂ ಶಂ ಶನಿದೇವಾಯ ನಮಃ ದಿನ 108 ಹೀಗೆ ಹೇಳ್ಕೊಳ್ಳಿ. ನಾಲ್ಕನೇ ಮನೆಯಲ್ಲಿರ್ತಕ್ಕಂಥ ಶುಕ್ರ ಒಳ್ಳೆಯದೇ. ನಾಲ್ಕನೇ ಮನೆಯಲ್ಲಿ ಶುಕ್ರ ಇದ್ದರೆ ಸ್ವಲ್ಪ ಏನಾದರೂ ವಾಹನ ತಗೊಳ್ತಕ್ಕಂಥದ್ದು, ಸ್ವಲ್ಪ ಫ್ಯಾಮ್ಲಿ ಲೈಫಲ್ಲಿ ಸಣ್ಣ ಪುಟ್ಟದು ಡಿಫರೆನ್ಸ್ ಆಫ್ ಒಪಿನಿಯನ್ ಇದ್ದರೂ ಕೂಡ ಸುಖ ಅನುಭವಿಸ್ತಕ್ಕಂಥದ್ದು, ತಿರುಗಾಟ ಇದೆಲ್ಲ ಕೂಡ ಚೆನ್ನಾಗಿರುತ್ತೆ. ಆದರೆ ಆರನೇ ಮನೆಯಲ್ಲಿರ್ತಕ್ಕಂಥ ಗುರು ಬಗ್ಗೆ ಸ್ವಲ್ಪ ಗಮನ ಬೇಕು. ಆರೋಗ್ಯದಲ್ಲಿ ಕೂಡ ಗಮನ ಕೊಡಬೇಕು. ಮತ್ತು ವಿದ್ಯಾರ್ಥಿಗಳು ಮತ್ತು ರೈತರು ಯಾರೇ ಆಗಿರಲಿ, ಈ ಆರನೇ ಮನೆಯಲ್ಲಿ ಗುರು ಇರುವಾಗ ಗುರುಬಲ ಕಮ್ಮಿ ಇರುತ್ತೆ. ಹೆಚ್ಚು ಪ್ರಯತ್ನ ಮಾಡಿದ್ರೇ ನಿಮಗೆ ಜಯ ಸಿಕ್ಕತ್ತೆ. ವೃಥಾ ತಿರುಗಾಟ ಮತ್ತು ಫೈನಾನ್ಷಿಯಲಿ ಕೂಡ ಬರಬೇಕಾಗಿರೋದೆಲ್ಲ ನಿಧಾನ ಆಗಿಬಿಡೋದು, ಬರಬೇಕಾಗಿರೋ ಅಮೌಂಟ್ ಬೇಗ ಬರದೇ ಇರೋದು, ಈ ಥರದ್ದೆಲ್ಲ ಕೂಡ ಆಗತ್ತೆ. ಮತ್ತು ನಿಮಗೆ ಅಷ್ಟಮ ಸ್ಥಾನದಲ್ಲಿ 3ನೇ ತಾರೀಕು, ಏಪ್ರಿಲ್ 3ನೇ ತಾರೀಕು 1:22 ಬೆಳಗಿನ ಜಾವ ನಿಮ್ಗೆ ಅಷ್ಟಮ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಅದೇನು ಹೇಳ್ತಾರೆ, ಬಾಣಲಿಯಿಂದ ಬಿದ್ದು ಕೆಳಗಡೆ ಬೆಂಕಿಯಲ್ಲಿ ಬಿದ್ದಾಗೆ ಅಂತ.
ಅಷ್ಟಮದಲ್ಲಿರ್ತಕ್ಕಂಥ ರಾಹು ಕೂಡ ನಿಮಗೆ ಹೆಚ್ಚು ಅನಾನುಕೂಲನೆ ಮಾಡ್ತಾರೆ. ಕಷ್ಟ ಕಷ್ಟ ಕೆಲಸ ಕಾರ್ಯಗಳಿಗೆ ಪ್ರತಿಬಂಧಕವನ್ನು ಕ್ರಿಯೇಟ್ ಮಾಡ್ತಾರೆ. ಈಗ ಅಂದ್ಕೊಂಡಿದ್ದ ಕೆಲಸ ಈಗಲೇ ಆಗೋದಿಲ್ಲ, ಈಗ ಅಂದ್ಕೊಂಡಿದ್ದ ಕೆಲಸ ನಾಳೆ ಆಗುತ್ತೆ. ಅಂದರೆ ಅದಕ್ಕಾಗಿ ಅಂದರೆ ಪ್ರಯತ್ನ, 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 ಪ್ರಯತ್ನಗಳನ್ನು ಯಾವುದು ನಿಲ್ಲಿಸಬಾರ್ದು. ಪ್ರಯತ್ನನೇ ನಿಮಗೆ ಮುಖ್ಯವಾಗಿರ್ತಕ್ಕಂಥದ್ದು. ಇವರಿಗೆ ಒಂದು ಸಣ್ಣ ಸ್ಟೋರಿ ಹೇಳ್ತೀನಿ. ನಾವೆಲ್ಲ ಓದ್ಕೊಳ್ಳುವಾಗ ಬ್ರೂಸ್ ಅಂಡ್ the spider ಅಂತ ಒಂದು ಸ್ಟೋರಿ ಇತ್ತು. ಕ್ವಿಕ್ಕಾಗಿ ಹೇಳ್ತೀನಿ. ಗ್ರೀಸ್ ದೇಶದ ರಾಜ ಈ ಬ್ರೂಸ್, ಇವನು ತಮ್ಮ ಬಂಧು ಬಳಗ ಅವ್ರ ಸೈನ್ಯಾಧಿಕಾರಿಗಳಿಂದ ಅವನು ಪರಾಜಿತನಾಗಿ ತನ್ನ ರಾಜ್ಯವನ್ನು ಕಳ್ಕೊತಾನೆ. ಮತ್ತು ಎಗೈನ್ ಒಂದು 6 ಸರ್ತಿ ಪ್ರಯತ್ನ ಮಾಡ್ತಾನೆ, ಆದರೆ ಇವನು ಜಯ ಪಡ್ಕೊಳ್ಳೋದಿಲ್ಲ. ಕೊನೆಗೆ ಬೇಸರ ಆಗಿ ಒಂದು ಗುಹೆಯಲ್ಲಿ ಮಲ್ಕೊಂಡಿರ್ತಾನೆ. ಇನ್ನೇನು ಅಷ್ಟೇ ನನ್ನ ಜೀವನ ಅಂದ್ಕೊಂಡಿರ್ತಾನೆ. ಆದರೆ ಒಂದು ಸ್ಪೈಡರ್ ಮೇಲ್ಗಡೆಯಿಂದ ಕೆಳಗಡೆಗೆ ಬೀಳುತ್ತೆ ತನ್ನ ಗೂಡಿಂದ. ಓ, ಇದು ಕೂಡ ನಂತರನೇ ದುರದೃಷ್ಟದ್ದು ಅಂದ್ಕೊಳ್ತಾನೆ ಇವನು. ಅದು ಮತ್ತೆ ಮೇಲಕ್ಕೆ ಏರೋಕ್ಕೆ ಪ್ರಯತ್ನ ಮಾಡುತ್ತೆ, ಮತ್ತೆ ಕೆಳಗಡೆ ಬೀಳುತ್ತೆ. ಇನ್ನೇನು ಹತ್ರಕ್ಕೆ ಹೋಗಿರುತ್ತೆ, ಆಮೇಲೆ ಕೆಳಗಡೆ ಬೀಳುತ್ತೆ. ಈ ಸರ್ತಿ 6 ಸರ್ತಿ ಅದು ಕೂಡ ಸೋತೋಗ್ಬಿಡುತ್ತೆ, ಮೇಲ್ಗಡೆ ಹತ್ತಿ ಕೆಳಗಡೆ ಬೀಳ್ತಾ ಇರುತ್ತೆ. ಅಂದ್ಕೊಳ್ತಾನೆ ನಮ್ಮಿಬ್ಬರ ಜೀವನನೂ ಒಂದೇ ಥರ ಇದೆ ಅಂತ. ಆದರೆ 7ನೇ ಸರ್ತಿಗೆ ಅದು ತನ್ನ ಗೂಡನ್ನು ಸೇರ್ಕೊಳ್ಳುತ್ತೆ. ಆವಾಗ ಇವನಿಗೆ ಅನಿಸುತ್ತೆ ಒಂದು ಬುದ್ಧಿ ಇಲ್ಲದೆ ಇರ್ತಕ್ಕಂಥದ್ದು ಅಥವಾ ಒಂದು ಶಕ್ತಿ ಸಾಮರ್ಥ್ಯ, ಯುದ್ಧ ನೀತಿಗಳು ಗೊತ್ತಿಲ್ಲದೆ ಇರ್ತಕ್ಕಂಥದ್ದು, ವಿದ್ಯಾಭ್ಯಾಸ ಇಲ್ಲದೆ ಇರ್ತಕ್ಕಂಥ ಒಂದು ಈ ಚಿಕ್ಕ ಹುಳನೇ ತನ್ನ ಪ್ರಯತ್ನದಲ್ಲಿ ಸಕ್ಸಸ್ ಪಡ್ಕೊಂಡಿದ್ದರೆ ನಾವ್ಯಾಕೆ ಪಡ್ಕೋಬಾರ್ದಂತ ಮತ್ತೆ ಎಗೈನ್ ಇವನು ಗುಡ್ಡಗಾಡು ಪ್ರದೇಶದಲ್ಲಿ ಜನರನ್ನೆಲ್ಲ ಕೂಡಿಸಿ ಟ್ರೈನಿಂಗ್ ಕೊಟ್ಟು ಮತ್ತೆ ಯುದ್ಧ ಮಾಡಿ ತನ್ನ ರಾಜ್ಯವನ್ನು ಪಡ್ಕೊಳ್ತಾನೆ. ಇದು ನಮ್ಮ 7th ಸ್ಟ್ಯಾಂಡರ್ಡಲ್ಲಿ ಇದ್ದಂಥ ಒಂದು ಸ್ಟೋರಿ. ಅಂದರೆ ಇದರಲ್ಲಿ ನೀತಿ ಏನಂದರೆ ಪ್ರಯತ್ನದ ಮುಖಾಂತರ ನಾವು ಜಯವನ್ನು ಪಡ್ಕೊಳ್ಬೋದು. ನಾನು ಕಾಲಹರಣ ಮಾಡ್ತಾ ಇಲ್ಲ. ಪ್ರಯತ್ನ ಮುಖ್ಯ. ಪ್ರಯತ್ನ, ಪ್ರಯತ್ನ, try again, try again, try again. 4ನೇ ಮನೆಯಲ್ಲಿ ಶನಿ ಇದ್ದಾರೆ, ಅಷ್ಟಮದಲ್ಲಿ ಶನಿ ಇದ್ದಾರೆ, 12ನೇ ಮನೆಯಲ್ಲಿ ಶನಿ ಭಗವಾನರಿದ್ದಾರೆ, ಅಥವಾ ವ್ಯಯಸ್ಥಾನದಲ್ಲಿ ರಾಶಿಯಲ್ಲಿ ಶನಿ ಭಗವಾನರಿದ್ದಾರೆ. ಅಂದರೆ ಒಂದೇ ಮಂತ್ರ, try again, try again, try again until you will get success. ಈ ತಿಂಗಳು ಮುಖ್ಯವಾಗಿ 2ನೇ ತಾರೀಕು ಲಕ್ಷ್ಮೀ ಪಂಚಮಿ ಇದೆ, ಲಕ್ಷ್ಮೀ ದೇವಿನ ಆರಾಧನೆ ಮಾಡಿ. ಹಾಗೆ ರಾಮನವಮಿ ಇದೆ 6ನೇ ತಾರೀಕು, ಶ್ರೀರಾಮರ ಕೃಪೆಗೆ ಪಾತ್ರರಾಗಿ. 30ನೇ ತಾರೀಕು ಅಕ್ಷಯ ತೃತೀಯ ಇದೆ. ನಿಮ್ಮ ಯಥಾಶಕ್ತಿ ದಾನ ಧರ್ಮಗಳನ್ನು ಮಾಡಿದರೆ ಭಗವಂತ ಎಲ್ಲರಿಗೂ ಒಳ್ಳೆಯದು ಮಾಡ್ತಾನೆ. ಈ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಾನು ವೆಂಕಟರಾಘವನ್. ಧನ್ಯವಾದ, ಧನ್ಯವಾದ.